ನಿಮಗೆ ಅಂತಲೇ ಲಕ್ಷಾಂತರ ಜನ ಫ್ಯಾನ್ಸ್ಗಳಿದ್ದಾರೆ, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರೆಲ್ಲ ಪ್ರತಿಯೊಬ್ಬರು ಅಭಿಮಾನಿಗಳು ಮತ್ತು ತಾಯಿ ಚಾಮುಂಡೇಶ್ವರಿಗೆ ದೇವರಿಗೆ ಪೂಜೆ ಮಾಡೋಂಥ ಅಭಿಮಾನಿಗಳು ಇನ್ನೂ ಮುಂದ್ಗಡೆ ಇನ್ನೂ ಚೆನ್ನಾಗಿ ಮಾಡಲಿ, ಇನ್ನೂ ಜನ ಸೇರಲಿ, ಇನ್ನೂ ಚೆನ್ನಾಗಿರಲಿ ಅಂತ ಆಚರಿಸ್ತೀನಿ ಅಷ್ಟೆ.
ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಫೋಟೋ ತೆಗಿಸಿಲ್ಲ ಅಂದರೆ ಯಾರು ಬೇಜಾರು ಮಾತ್ರ ಮಾಡ್ಕೋಬೇಡಿ. ಯಾಕೆಂತ ಹೇಳಿದ್ರೆ ಎಲ್ಲ ಆನೆಗಳು ಟೈರ್ಡ್ ಆಗಿದೆ, ಅದರಿಂದ ನಾವು ಯಾರನ್ನ ಫೋಟೋ ತೆಗಿಯೋಕ್ಕೆ ಬಿಡುತ್ತಾ ಇಲ್ಲ.
ನೋಡ್ತಾ ಇರ್ಬೋದು ನಮ್ಮ AK-47 6ನೇ ಸತಿ ಚಿನ್ನದ ಅಂಬಾರಿ ತೊಗೊಂಡು ಸಕ್ಸಸ್ಫುಲ್ಲಾಗಿ ಮುಗಿಸ್ಕೊಟ್ಟಿದ್ದಾನೆ.
ಹೈಟ್ ಇಲ್ಲ.
ಇನ್ನೇನು ನಾಳೆ ಕ್ಯಾಂಪ್ ಕೂಡ ಹೊರಡ್ತಾರೆ ಎಲ್ಲರೂ. ತುಂಬ ಮಿಸ್ ಆಗುತ್ತೆ ನಮ್ಮ ಮೈಸೂರಿನ ಜನತೆಗೆ ಆನೆಗಳಂದರೆ.
ಏನೇ ಈ ಥರ ಲುಕ್ ಕೊಡ್ತಾನ ಅಭಿಮನ್ಯು. ಅವ್ನು ಲುಕ್ ನೋಡ್ದ?
ಭೀಮಾ ಭೀಮಾ ಭೀಮಾ, ಎಲ್ಲರೂ ಮುದ್ದಿನ ಭೀಮಾ. ಬಿಗ್ ಬಾಸ್ಗೂ ಹೋದ ಭೀಮಾ. ಫ್ಯಾನ್ ಫಾಲೋಯಿಂಗ್ ಅಂತೂ ಭಯಂಕರ. ಕಮೆಂಟ್ ಮಾಡಿ ನಮ್ಮ ಭೀಮನ್ ಫ್ಯಾನ್ಸ್ಗಳು. ಭೀಮಾ ಅಂಬಾರಿ ಹೊರಕ್ಕೆ ಇನ್ನೂ 15ರಿಂದ 20 ವರ್ಷ ಆಗಬೇಕು, ಆವಾಗ ಅಂಬಾರಿ ಓಡ್ತಾನೆ. ಸ್ವಲ್ಪ ತುಂಟಾಟಗಳನ್ನ ನಿಲ್ಲಿಸಬೇಕು ನಮ್ಮ ಭೀಮಾ. ನಮ್ಮ ರೂಪ ಆನೆ ಇದು ಕೂಡ ಸಖತ್ತಾಗಿ ಹೆಜ್ಜೆ ಆಗ್ತು ಅನ್ಬೋದು ನಮ್ಮ ಅಭಿಮನ್ಯು ಜೊತೆ. ಬಂದು ಮೊದಲನೇ ವರ್ಷಕ್ಕೆ ಸೈ ಅನ್ಸ್ಕೊಂಡಿರೋ ಭೀಮನ್ ಕಟ್ಟೆ ರೂಪ.
ಈಗ ಗೊತ್ತದ ಯಾವುದು?
ನಮ್ಮ ಶ್ರೀರಂಗಪಟ್ಟಣ ದಸರಾನ ಯಶಸ್ವಿಯಾಗಿ ನಡೆಸ್ಕೊಟ್ಟಂತಹ ರಾಜಣ್ಣ ಇವರು. ಹಾಗೆ ಅವ್ರಿಗೆ ಸಾಥ್ ಕೊಟ್ಟಂತಹ ಆನೆ ಮಹೇಂದ್ರ, ಫ್ಯೂಚರ್ ಕ್ಯಾಪ್ಟನ್ ಅಂತಲೇ ಕರಿಬೋದು. ಇವ್ರನ್ನೆಲ್ಲ ಮಿಸ್ ಮಾಡ್ಕೋತೀವಿ ಇನ್ನು ನಾಳೆ ಹೋದರೆ ಇವರು ಕ್ಯಾಂಪ್ಗೆ. ನಮ್ಮ ಮೈಸೂರು ಜನನೂ ತುಂಬ ಮಿಸ್ ಮಾಡ್ಕೋತಾರೆ. ನಮ್ಮ ಆನೆಗೆ ಹಾಕ್ದಂತಹ ಎಲ್ಲ ವಸ್ತುಗಳು ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ಅದು ದಂತಕ್ಕೆ ಹಾಕಿರೋದು ಅದು. ನಮ್ಮ ಮಾವುತ ಕಾವಡಿಗಳು ಎಲ್ಲ ಹಾಕ್ದಂಥ ಬಟ್ಟೆಗಳು ಎಲ್ಲ ಈಗ ಪ್ಯಾಕಾಗಿ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ಕೊಟ್ಟು ಕಳಿಸ್ತಾರೆ.
ನಮ್ಮ ಅರಮನೆ ಆನೆಗಳಾದಂತಹ ಇದು ಪ್ರೀತಿ, ಇದು ಚಂಚಲ. ನಮ್ಮ ಏನು ನವರಾತ್ರಿ ಪೂಜೆ ಇತ್ತು, ಪಟ್ಟದ ಆನೆ ಜೊತೆ ಇದು ಕೂಡ ಕೆಲಸ ಮಾಡಿದಂಥ ಆನೆಗಳು. ಇದು ಯಾವುದೇ ರೀತಿ ನಮ್ಮ ದಸರಾ ಪ್ರೊಸೆಷನಲ್ಲಿ ಬರಲ್ಲ. ಇದು ಅರಮನೆ ಸಂಬಂಧಪಟ್ಟ ಪೂಜೆಗಳಲ್ಲಿ ಭಾಗವಹಿಸುತ್ತೆ. ಇದು ಯಾವುದೇ ರೀತಿ ಆಚೆ ಕಡೆ ಕೂಡ ಹೋಗಲ್ಲ, ಅರಮನೆ ಒಳಗಡೆನೇ ಇರುತ್ತೆ ನಮ್ಮ ಪ್ರೀತಿ ಚಂಚಲ ಆನೆಗಳು. ಇವರು ನಮ್ಮ ಕುಳ್ಳರಾಮಣ್ಣ ಅಂತ. ಇವರೇ ನಮ್ಮ ಈಗೇನು ಭೀಮಾ ಭೀಮಾ ಅಂತ ಎಲ್ಲ ಕರೀತಾರೆ, ಇವರೇ ಅದನ್ನು ಸಾಕ್ದಂಥವ್ರು. ಕೇವಲ 2 ತಿಂಗಳಿಂದ 3 ತಿಂಗಳು ಮರಿದ್ದಕ್ಕ ಸಿಕ್ಕಿದಂಥ ಆನೆ ಅದು. ಇವರೇ ಅದಕ್ಕೆ ಮೇನ್ ಕೇರ್ ಟೇಕರು. ಈಗ ಇವರು ನಮ್ಮ ದುಬಾರಲ್ಲಿರೋ ಶ್ರೀವಿದ್ಯಾ ಅನ್ನೋ ಆನೆಯಲ್ಲಿ ಮಾವುತರ ಕೆಲಸ ಮಾಡ್ತಿದ್ದಾರೆ. ಶ್ರೀವಿದ್ಯಾ ಆನೆ ಏಜ್ ಬಂದು ಇವಾಗ 7ರಿಂದ 8 ವರ್ಷ. ಅದ್ರ ಮಾವುತರು ಇವರು. ನೋಡಿ, ನಮ್ಮ ಇವರೇ ಕುಳ್ಳರಾಮಣ್ಣ ಅಂತ. ಇವರೇ ನಮ್ಮ ಭೀಮನ್ಗೆ original care taker. Hats off ಅಂತಲೇ ಹೇಳ್ಬೋದು ಇವ್ರಿಗೆ. ನಮ್ಮ ಲಕ್ಷ್ಮಿ ಮಹೇಂದ್ರನ ಪ್ರೇಯಸಿ ಅಂತಲೇ ಹೇಳ್ಬೋದು, ಬಳ್ಳೆ ಲಕ್ಷ್ಮಿ. ಮಹೇಂದ್ರನು ಕೂಡ ಈಗ ಸ್ನಾನ ಮಾಡ್ಕೊಂಡು ಬಂದ ಈಗ. ನಮ್ಮ ಏಕಲವ್ಯ ಮೊದಲನೇ ವರ್ಷ ಅರಮನೆ ನಿಶಾನೆ ಆನೆ ಕೆಲಸ ಮಾಡಿಕೊಟ್ಟ, ಸೂಪರ್ ಅಂತಲೇ ಹೇಳ್ಬೋದು. ಫ್ಯೂಚರಲ್ಲಿ ಕ್ಯಾಪ್ಚರಿಂಗಲ್ಲಿ ಒಳ್ಳೆ ಹೆಸರು ಮಾಡ್ತಾನೆ. ಇದ್ರ ಮಾವುತರ ಹೆಸರು ಹಿದಾಯತ್ ಹಾಗೂ ಸೃಜನ್ ಅಂತ. ಇಬ್ಬರು ಕೂಡ ಮಾವುತ್ರೇನೆ, ಇಬ್ಬರು ಕೂಡ ಸೂಪರಾಗಿ ಟ್ರೈನ್ ಮಾಡಿರೋ ಆನೆ ಇದು. ಫ್ಯೂಚರಲ್ಲಿ ಒಂದು ಒಳ್ಳೆ ಹೆಸರು ಮಾಡಲಿ. ನಮ್ಮ ಮೂಡಿಗೆರೆ ಜೂನಿಯರ್ ಬೈರ ಅಂತಲೇ ಕರೀತಾರೆ ಇದನ್ನ. ಇದಕ್ಕೂ ಸುಮಾರು ಜನ ಫ್ಯಾನ್ಸ್ ಇದ್ದಾರೆ, ನೋಡ್ಬೋದು. ಇವರೇ ಸೃಜನ್ನು, ಅವರ ಮಾವುತರು. ಸೃಜನ್ ಅವರೇ, ಆಯ್ ಮಾಡಿ ಒಂದು. ಹಾಂ, ನಮ್ಮ ಸುಗ್ರೀವ ದುಬಾರೆಯ ದೈತ್ಯ ಆನೆ ಅಂತಲೇ ಹೇಳ್ಬೋದು. ವೆಯ್ಟಲ್ಲಿ ಸೆಕೆಂಡ್ ಹೈಯೆಸ್ಟು. ನಮ್ಮ ಶ್ರೀಕಂಠ, ಇದು ಕೂಡ ಬಂದು ಮೊದಲನೇ ವರ್ಷದಲ್ಲೇ ಸೈ ಅನ್ಸ್ಕೊಂಡಿರೋ ಆನೆ, ಪಟ್ಟದಾನೆಯಾಗಿ ಸೈ ಅನ್ಸ್ಕೊಂಡ. ಇದ್ರ ದಂತಗಳೇ ನೋಡ್ಬೋದು ಏನು ಸಖತ್ತಾಗಿದೆ ಅಂತ. ನಮ್ಮ ದುಬಾರೆಯ ಗೋಪಿ ಆನೆ ಯಶಸ್ವಿಯಾಗಿ ನಿನ್ನೆ ದಸರಾ ಮುಗಿಸ್ಕೊಟ್ಟಿದ್ದಾನೆ ನೌಫತ್ ಆನೆಯಾಗಿ. ಫಸ್ಟ್ ಹೋಗೋದೇ ನಮ್ಮ ಧನಂಜಯ, ಅಂದರೆ ನಿಶಾನೆ ಆನೆಯಾಗಿ. ಅದ್ರ ಹಿಂದೆ ಬರೋದೇ ನೌಫತ್ತು. ನೌಫತ್ ಅಂದರೆ ಲೈನಲ್ಲಿ ಸೆಕೆಂಡ್ ಬರೋದಕ್ಕೆ ನೌಫತ್ ಅಂತ ಕರೀತಾರೆ. ಹಾಗೆ ನಮ್ಮ ಗೋಪಿ ಒಂಥರ ಸೈಲೆಂಟ್ ಆನೆ ಅಂತಲೇ ಹೇಳ್ಬೋದು. 13ರಿಂದ 14 ದಸರಾ ಮಾಡಿದ್ರು ಒಂಥರ ನಮ್ಮ ಜನರು ಯಾರು ನೆನಪು ಇಟ್ಕೊಂಡೇ ಇರೋದೇ ಒಂದು ವಿಪರ್ಯಾಸ ಇದು. ಹಾಗೂ ನಮ್ಮ ಪ್ರಶಾಂತ್ ಆನೆಗೆ ಸುಮಾರು ಆನೆಗಳಿದೆ, ಎಲ್ಲನೂ ನಮ್ಮ ಜನಗಳು ನೆನ್ಪಿಟ್ಕೋಬೇಕು. ಇದೊಂಥರ ಇದು ಮಾಡದೇ ಇರೋ ಕೆಲಸ ಇಲ್ಲ. ನಮ್ಮ ಗೋಪಿ ಪ್ರಶಾಂತ ಆನೆಗಳು ಕ್ರಾಲ್ ಕೆಲಸ ಮಾಡುತ್ತೆ, ಹಾಗೆ ಟಿಂಬರ್ ಕೆಲಸ ಮಾಡಿದೆ, ಕ್ಯಾಪ್ಚರಿಂಗ್ ಹೋಗುತ್ತೆ, ಪ್ರತಿಯೊಂದು ಕೆಲಸ ಮಾಡೋ ಅಂಥ ಆನೆಗಳಿವು. ಇದು ಕೂಡ ನಮ್ಮ ಜನಗಳು ನೆನ್ಪಿಟ್ಕೋಬೇಕು. ಗೋಪಿ ಆಗಿರ್ಬೋದು, ಸುಗ್ರೀವ್ ಆಗಿರ್ಬೋದು, ಪ್ರಶಾಂತ, ಧನಂಜಯ ಎಲ್ಲ ನಮ್ಮ ಆನೆಗಳೇ. 14 ಆನೆಗಳುವೆ. ಇವತ್ತು ಎಲ್ಲ ದಸರಾ ಮುಗಿಸಿ ಯಶಸ್ವಿಯಾಗಿ ರೆಸ್ಟ್ ಮೋಡಲ್ಲಿದೆ ಅರಮನೆಯಲ್ಲಿ. ಹಾಗೆ ನಾಳೆ ರಿಟರ್ನ್ ಮತ್ತೆ ಕ್ಯಾಂಪ್ಗೆ ಹೋಗುತ್ತೆ, ನೋಡ್ಬೋದು. ನಮ್ಮ ಅಭಿಮನ್ಯು ಜೊತೆ ಸಾಥ್ ಕೊಟ್ಟಂತಹ ಕಾವೇರಿ, ಇದು ಕೂಡ ಸುಮಾರು ವರ್ಷ ದಸರಾ ಮಾಡಿದೆ. ಅನುಭವ ಇರೋ ಆನೆ, ಸಖತ್ತಾಗಿ ಹೆಜ್ಜೆ ಹಾಕ್ತು ಅನ್ಬೋದು ನೆನ್ನೆ ನಮ್ಮ ಅಭಿಮನ್ಯು ಜೊತೆ. ಹಾಗೂ ನೋಡ್ಬೋದು, ಕ್ರಶ್ ಅನ್ಬೋದು ನಮ್ಮ ಕರ್ನಾಟಕ ಜನತೆಗೆ ಹೇಮಾವತಿ, ಕೇವಲ 11 ವರ್ಷದ ಆನೆ. ಈ ಆನೆದು ಸಾಕಿದ ಕ್ರೆಡಿಟ್ ಎಲ್ಲ ನಮ್ಮ ಸಕ್ಕರೆಬೈಲ್ ಕ್ಯಾಂಪ್ ಅವ್ರಿಗೆ ಹೋಗ್ಬೇಕು. ಅಲ್ಲಿ ಹುಟ್ಟು ಬೆಳೆದಂಥ ಆನೆ ಇದು. ಬನ್ನಿ ಹಂಗೆ ನಮ್ಮ ಮುಂದೆ ನಿಶಾನೆ ಆನೆ ಧನಂಜಯ ಅವರಿದ್ದಾರೆ, ಅವ್ರನ್ನ ಕೂಡ ನೋಡೋಣ. ನೀವೆಲ್ಲ ತುಂಬ ಚೆನ್ನಾಗಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ಕೊಬಂದಿದ್ದೀರಾ, ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you. ನಾವು ಇಷ್ಟಪಟ್ಟು ನಮ್ಮ ಗಜ ಪಯಣದಿಂದ ಇಲ್ಲಿವರೆಗೂ ವೀಡಿಯೋ ಮಾಡ್ಕೊಬಂದಿದ್ದೀನಿ. ಎಲ್ಲ ನಿಮ್ಮ ಸಪೋರ್ಟು. ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ರೀಚ್ ಆಗಿದೆ ಅನ್ಬೋದು. ನಮ್ಮ ಕಡೆಯಿಂದ ಏನೇ ಒಂದು ಮಿಸ್ಟೇಕ್ ಇದ್ದರೂ ಕಮೆಂಟಲ್ಲಿ ಹೇಳಿ. ನಮ್ಮ ನಿಶಾನೆ ಆನೆ ಧನಂಜಯ ನೋಡ್ತಾ ಇರ್ಬೋದು. ಎಲ್ಲ ಆನೆಗಳು ಇವಾಗ ಕ್ಯಾಂಪ್ಗೆ ಹೋದರೆ ನಮಗೂ ಒಂಥರ ಮನ್ಸಿಗೆ ಬೇಜಾರು. ಮೈಸೂರಲ್ಲಿ ಡೈಲಿ ಬೆಳಗ್ಗೆ ಸಂಜೆ ನೋಡಿ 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 ನಮಗೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ನಮ್ಮ ಪ್ರಶಾಂತ ಹಾಗೂ ಕಂಜನ್, ಬನ್ನಿ ಹತ್ರ ಹೋಗಿ ನೋಡೋಣ. ನೋಡೋದು ನಮ್ಮ ಕಂಜನ್ನು, ಇದಕ್ಕೂ ಒಂದು ಒಳ್ಳೆ ಫ್ಯೂಚರ್ ಇದೆ ಅನ್ಬೋದು. ಕೇವಲ 26 ವರ್ಷದ ಆನೆ. ಇದು ಕೂಡ ನಮ್ಮ ದುಬಾರೆ ಶಿಬಿರದ್ದು. ಇವನು ಕೂಡ ಹುಲಿ ಕ್ಯಾಪ್ಚರಿಂಗಲ್ಲಿ ಮುನ್ನುಗ್ತಾನೆ ಅನ್ಬೋದು. ಹಾಗೆ ಸುಮಾರು ಕಾರ್ಯಾಚರಣೆಗಳು ಕೂಡ ಮಾಡ್ತಾ ಇದ್ದಾನೆ ನಮ್ಮ ಕಂಜನಾನೆ. ನಿನ್ನೆ ನಿಮ್ಮದೇ ಹೈಲೈಟು, ಶಿವರಾಜ್ ಕುಮಾರ್ ನೋಡಿದ ತಕ್ಷಣ ನಿಮ್ಮ ಆನೆನೇ ತಿರುಗಿಸಿ ಶಿವರಾಜ್ ಕುಮಾರ್ ಹತ್ರ ಕರ್ಕೋಗಿ ನಮಸ್ಕಾರ ಮಾಡಿಸ್ರಿ, ಯಾವ ರೀತಿ ಇತ್ತು?
ತುಂಬ ಖುಷಿ ಆಯಿತು. ಶಿವರಾಜ್ ಕುಮಾರ್ ಸಾರು ಅಲ್ಲಿ ಮುಂದ್ಗಡೆ ಕೂತಿದ್ರು.
ಹಾಂ.
ನಾನು ಆನೆ ತಗೊಂಡೋಗಿ ಅವ್ರಿಗೆ ಒಂದು ಸಲ್ಯೂಟ್ ಮಾಡಿಸಿದೆ. ಅವರು ಸಹಿತ ಕೈ ಮುಗಿದ್ರು ಆನೆಗಳಿಗೆ, ಮಾವುತಗಳಿಗೆ.
ಹಾಂ.
ಮತ್ತು ನಮ್ಮ ಜಂಬೂ ಸವಾರಿಗೆ ನಮ್ಮ ಮೈಸೂರು ದಸರಾದ ಅಂಬಾರಿ ಆನೆ ಅಭಿಮನ್ಯು ಭಾಳ ಅದ್ಧೂರಿಯಾಗಿ ನಮಗೆ ಸಕ್ಸಸ್ ಮಾಡಿಕೊಟ್ಟಿದೆ ಅಂತ ನನಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಇಲ್ಲಿಂದ ಕ್ಯಾಂಪ್ಗೆ ಹೋಗ್ತೀರಾ, ಮತ್ತೆ ಯಾವ ರೀತಿ ಇರುತ್ತೆ ನಿಮ್ಮ ದಿನಚರಿ?
ಈಗ ಇಲ್ಲಿಂದ ಹೋದ್ಮೇಲೆ ನಮಗೆ ಇನ್ನು ಆನೆ ಹಿಡಿಯೋಕೆ ಹೋಗ್ತೀವಿ.
ಇನ್ನು ಬೇರೆ ಬೇರೆ ಕೆಲಸಗಳೆಲ್ಲ ಇರ್ತದಲ್ಲ, ಅದಕ್ಕೆ ಹೋಗ್ತೀವಿ ನಾವು.
ದೇವ್ರು ನಿಮಗೆ ಆಯುಸ್ಸು ಆರೋಗ್ಯ ಕೊಡಲಿ ಭಾಸ್ಕರಣ್ಣ, ಹಾಗೆ ಕಾರ್ಯಾಚರಣೆಯಲ್ಲೂ ನಿಮ್ಮ ಆನೆ ಚೆನ್ನಾಗಿ ಮಾಡಲಿ. ಹಾಗೆ ನಿಮ್ಮ ಆನೆ ಮುಂದಿನ ಸತಿ ದಸರಾದಿಂದ ಅಂಬಾರಿ ಆನೆ ಅಂತಲೂ ಗುರ್ಸ್ಕೊಂಡಿದೆ. ಪ್ರಶಾಂತ ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, ಧನಂಜಯ.
ಹೌದು.
ಏನನ್ಸುತ್ತೆ?
ತುಂಬ ಖುಷಿ ಆಗುತ್ತೆ ಅದು.
ಸೂಪರ್.
ತಾಯಿ ಕೆಲಸ ಮಾಡೋಕ್ಕೆ ಬಂದಮೇಲೆ ನಮಗೆ ಒಳ್ಳೆ ತುಂಬಾ ಖುಷಿ. ಯಾಕಂದರೆ ನಮ್ಮ ಮೈಸೂರು ಜನತೆ, ಕರ್ನಾಟಕ, ಎಷ್ಟು ಬೇರೆ ಬೇರೆ ದೇಶ ಕಡೆಯಿಂದ ಬಂದು ನಮ್ಮ ದಸರಾ ಆನೆ ದಸರಾ ನೋಡ್ತಾರೆ ಅಂತ ಹೇಳಿದ್ರೆ ತಾಯಿ ಆಶೀರ್ವಾದದಿಂದ ತುಂಬ ಎಲ್ರಿಗೂ ಎಲ್ಲರೂ ಚೆನ್ನಾಗಿರಲಿ. ಯಾಕಂದರೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಫೋಟೋ ತೆಗಿಸಿಲ್ಲ ಅಂದರೆ ಯಾರು ಬೇಜಾರು ಮಾತ್ರ ಮಾಡ್ಕೋಬೇಡಿ. ಯಾಕೆಂತ ಹೇಳಿದ್ರೆ ಎಲ್ಲ ಆನೆಗಳು ಟೈರ್ಡ್ ಆಗಿದೆ, ಅದರಿಂದ ನಾವು ಯಾರನ್ನ ಫೋಟೋ ತೆಗಿಯೋಕ್ಕೆ ಬಿಡುತ್ತಾ ಇಲ್ಲ.
ಇದ್ರಿ.
ಇಲ್ಲಿ ಬಂದಿರೋಂಥ ಎಲ್ಲ ಆನೆಗಳು ಒಳ್ಳೆ ಕೆಲಸ ಚೆನ್ನಾಗಿಗಳು ಮಾಡಿದೆ. ದಸರಾದನ್ನು ಭಾಳ ಅದ್ದೂರಿಯಾಗಿ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ನಮ್ಮ ಮೈಸೂರು ದಸರಾ ಬೇರೆ ಬೇರೆ ಸ್ಟೇಟ್ಗಳಲ್ಲೆಲ್ಲ ಬಂದು ಎಲ್ಲ ದಸರಾ ನೋಡಿದ್ದಾರೆ. ಎಲ್ಲ ಭಾಳ ಚೆನ್ನಾಗಿದೆ ಅಂತ ತಾಯಿ ಚಾಮುಂಡೇಶ್ವರಿ ಅದ್ರ ಮೇಲೆ ಕೂತ್ಕೊಂಡು ಈಗ ಎಷ್ಟೋ ಜನ ತಾಯಿ ಚಾಮುಂಡೇಶ್ವರಿಗೆ ಮತ್ತು ಅಭಿಮನ್ಯುಗೆ ಎಲ್ಲರೂ ನಮಸ್ಕಾರ ಮತ್ತು ಹೂಗಳನ್ನು ಚೆಲ್ಲಿದ್ದಾರೆ. ಅದು ಇನ್ನೂ ಮುಂದ್ಗಡೆ ಚೆನ್ನಾಗಿರಲಿ ಅಂತ ಆಚರಿಸ್ತೀವಿ ಅಷ್ಟೆ.
ಯಾವ ರೀತಿ ಇತ್ತು ವರ್ಷದಿಂದ ವರ್ಷ ಜನಗಳು ಈ ಸತಿ ಮೇಲ್ ಕೂತ್ಕೊಂಡು ನಮ್ಮ ಇಡೀ ಮೈಸೂರು ಜನತೆ ನೋಡಿದ್ರಿ, ಯಾವ ಥರ ಇತ್ತು?
ವರ್ಷಕ್ಕೆ ವರ್ಷಕ್ಕೆ ಚೇಂಜ್ ಆಗ್ಕೊಂಡೇ ಬಂದಿದೆ. ನಮ್ಮ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಎಲ್ಲ ಮಕ್ಕಳುಗಳು ಅವು ಎಲ್ಲ ಭಾಳ ಚೆನ್ನಾಗಿ ಅಭಿಮನ್ಯು ಅಂತ ಕೂಗೋದು ಕಿರ್ಚೋದು ಇವೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಆಚರಿಸ್ತಾರೆ.
ಗಾಡಿ ಅಲ್ಲಿಗೆ ಬರ್ತಾ ಇದೆ ನೋಡು, ಅಲ್ಲಿ ಮರ ಹತ್ರ, ಹೊಂಗಿ ಮರ
ಧನ್ಯವಾದಗಳನ್ನ. ದೇವರು ನಿಮಗೆ ಆಯುಸ್ಸು ಆರೋಗ್ಯ ನಮ್ಮ ಅಭಿಮನ್ಯುಗೂ ನಿಮಗೂ ಕೊಟ್ಟಿರಲಿ.
ಬನ್ನಿ ಬನ್ನಿ ಬನ್ನಿ, ಆನೆ ಕಟ್ತಾರಲ್ಲ ಅಲ್ಲಿ.
ನಿಮಗೆ ಅಂತಲೇ ಲಕ್ಷಾಂತರ ಜನ ಫ್ಯಾನ್ಸ್ಗಳಿದ್ದಾರೆ, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರೆಲ್ಲ ಪ್ರತಿಯೊಬ್ಬರು ಅಭಿಮಾನಿಗಳು ಮತ್ತು ತಾಯಿ ಚಾಮುಂಡೇಶ್ವರಿಗೆ ದೇವರಿಗೆ ಪೂಜೆ ಮಾಡೋಂಥ ಅಭಿಮಾನಿಗಳು ಇನ್ನೂ ಮುಂದ್ಗಡೆ ಇನ್ನೂ ಚೆನ್ನಾಗಿ ಮಾಡಲಿ, ಇನ್ನೂ ಜನ ಸೇರಲಿ, ಇನ್ನೂ ಚೆನ್ನಾಗಿರಲಿ ಅಂತ ಆಚರಿಸ್ತೀನಿ ಅಷ್ಟೆ.
ಧನ್ಯವಾದಗಳು ಅಣ್ಣ.